Dear friends, today

And will enlarge the harvest of your righteousness. Yes, the Lord increases our store so that we have plenty in store. And if you read that chapter, it says, ಇಟ್ ಕಮ್ಸ್ ಟು ದೋಸ್ ಗಿವ್ ಫ್ರೀಲಿ ಅಂಡ್ ಜನರಸ್ಲಿ ಚಿಯರ್ಫುಲಿ ನೀವು ಅಧ್ಯಾಯವನ್ನು ಓದುವಾಗ ಯಾರು ಸಂತೋಷವಾಗಿ ಕೊಡುತ್ತಾರೋ ಅವರಿಗಾಗಿ ಬರುತ್ತದೆ ಎಂದು ಎಂದು ಲೋಕ ಹೇಗೆ ಕಾರ್ಯ ಮಾಡುತ್ತದೆ ಇದರಲ್ಲಿ ನಾವು ನೋಡುವಾಗ ವೆನ್ ಯು ಹ್ಯಾವ್ ರೆಗ್ಯುಲರ್ ಇನ್ಕಮ್ ಪುಟ್ ಇನ್ ಬ್ಯಾಂಕ್ ಅಕೌಂಟ್ ನಿರಂತರವಾಗಿ ಬರುವ ಆದಾಯ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇಡುವಾಗ ಯು ಸ್ಪೆಂಡ್ ಇಟ್ ವಿಲ್ ಕೀಪ್ ಕೀಪ್ ಆನ್ ಡಿಕ್ರೀಸಿಂಗ್ ದ ಮನಿ ಆನ್ ಡಿಪ್ಲೀಟಿಂಗ್ ನೀವು ಖರ್ಚು ಮಾಡುವಾಗ ಆ ಹಣ ಕಡಿಮೆಯಾಗುತ್ತಾ ಹೋಗುತ್ತದೆ That's the usual practice. But as the Lord says, and as the Lord leads, as you keep on giving to others, God will keep on increasing your account. He will keep on increasing your supply. It's marvelous and it is.

Family who came to our prayer tower One of our prayer intercessors in our prayer tower told me The family had come to the prayer tower to pray for their great debt that they had. ಅವರಿಗಿರುವ ದೊಡ್ಡ ಸಾಲಕ್ಕಾಗಿ ಪ್ರಾರ್ಥನೆ ಮಾಡಲು ಒಂದು ಕುಟುಂಬ ಬಂದಿತ್ತು ಟೈಮ್ ವಿ ದ ಆಫ್ ಗಿವಿಂಗ್ ಲಿಟಿಲ್ ಚಿಲ್ಡ್ರನ್ ಆ ಸಮಯದಲ್ಲಿ ಚಿಕ್ಕ ಮಕ್ಕಳಿಗೆ ಹುಂಡೀಸ್ ನಾವು ಕೊಡುತ್ತಿದ್ದೆವು ದೀಸ್ ದೇ ವುಡ್ ಸೇವ್ ಮನಿ ದ ಮಿನಿಸ್ಟ್ರಿ ಮಚ್ ಕುಡ್ ಆ ಉಂಡೀಸ್ಗಳಲ್ಲಿ ಅವರು ಹಣವನ್ನು ಇಟ್ಟು ಕೊಡುತ್ತಿದ್ದರು ಚಿಕ್ಕ ವಯಸ್ಸಿನಲ್ಲಿ ಕರ್ತನಿಗೆ ಕೊಡುವುದಕ್ಕೆ ಕಲಿಯುತ್ತಿದ್ದರು ಚೈಲ್ಡ್ ವಾಸ್ ಗಿವಿಂಗ್ Uh, her undi and the offerings through her undi. ಆಕೆಯ ಹುಂಡಿ ಮೂಲಕ ಆ ಕಾಣಿಕೆ ಆ ಮಗಳು ಕೊಡುತ್ತಿರುವ ಈ ಕುಟುಂಬದ ಹುಡುಗಿ ಕೂಡ ಕೂಡ ಹೇಳಿದಳು ನಾನು ಹಾಗೆ ಕೊಡಬೇಕು ಐ ಆಲ್ಸೋ ನನಗೂ ಆ ಹುಂಡಿ ಬೇಕು ಅಂಡ್ ಶಿ ವಾಸ್ ಕ್ರೈಂಗ್ ಈವನ್ ಹರ್ ನೋ ವಿಲ್ ಡೂ ಇಟ್ ಲೇಟರ್ ಬಿಕಾಸ್ ವರ್ ಕುಟುಂಬದವರು ಹೇಳಿದರು ಆಮೇಲೆ ನೋಡೋಣ ಯಾಕೆಂದ್ರೆ ಅವರು ಕುಟುಂಬದ ಸಾಲದ ಕುರಿತಾಗಿ ಬಹಳ ಚಿಂತಿತರಾಗಿದ್ದರು ಈವನ್ ದೆನ್ ಶಿ ಕ್ರೈಡ್ ಮೋ ಅದೂ ಇಲ್ಲ ಎಂದು ಆಕೆ ಕೂಗಿದ್ದು

the boss of the father called him and said, You have done a great job. We are going to give you an increase and a promotion. He was so surprised, and then only he remembered what he had done for his daughter. ಬೈ ಗಿವಿಂಗ್ ದ ದ ಉಂಡಿ ಟವರ್ ಆ ಆ ಸಮಯದಲ್ಲಿ ತನ್ನ ಮಗಳ ಮೂಲಕವಾಗಿ ಪ್ರಾರ್ಥನಾ ಪ್ರಾರ್ಥನಾ ಗೋಪುರದಲ್ಲಿ ಹುಂಡಿಯನ್ನು ಕೊಟ್ಟ ವಿಷಯ ಅವರು ಜ್ಞಾಪಕ ಮಾಡಿಕೊಂಡರು ಮುಂದಿನ ಸಾರಿ ಕುಟುಂಬವಾಗಿ ಗೋಪುರಕ್ಕೆ ಬಂದರು ಏನೆಲ್ಲ ನಡೆಯಿತು ಎಂದು ಹೇಳಿದರು ಲಿಟಲ್ ಚೈಲ್ಡ್ ವಾಸ್ ಕ್ಯಾರಿಂಗ್ ಉಂಡಿ ಫುಲ್ ಆಫ್ ಹುಂಡಿಯಲ್ಲಿ ತುಂಬ ಹಣದಿಂದ ಆಕೆಯಲ್ಲಿ ಕೊಟ್ಟಳು ನಿಮ್ಮ ಬೀಜವನ್ನು ಕೂಡ ನನ್ನ ಸ್ನೇಹಿತರೇ ಕೊಡುವ ಹೃದಯ ಸುಗ್ಗಿಯನ್ನು ಆತನು ನೀತಿಯ ಸುಗ್ಗಿಯಾಗಿ ಮಾಡುವನು ಜಸ್ಟ್ ಲಕ್ಷಾಂತರ ಜನರಿಗೆ ನೀತಿವಂತಿಕೆ ಬೆಳಗುವುದು Loving Lord, give us such a heart.

ಅವರು ಜನರಿಗೆ ಹೆಚ್ಚಾಗಿ ಕೊಡಲ್ಪಡಲಿ ಉತ್ತಮ ಬ್ಲೆ ಆಶೀರ್ವಾದವಾಗಿ ಮಾಡು ಯೇಸುವಿನ ನಾಮದಲ್ಲಿ ಆಮೇನ್